ಇದು ಒಂದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇದೆ ಅಂತ. ಈ ಏನೇ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಹೋರಾಟಗಾರರು ಹೋಗಿದ ತಕ್ಷಣನೇ ಅವ್ರಿಗೆ ಅದು ಬಿಸಿ ಬಿಸಿ ಸುದ್ದಿ ಆಗುತ್ತೆ. ಒಂದು ಸಮಗ್ರವಾದ ತನಿಖೆ ಆಗ್ಬೇಕು ಅಂತಾನೆ ಆ ಆರ್ಡರ್ನಲ್ಲಿತ್ತು. ಆದ್ರೆ ಧರ್ಮಸ್ಥಳದ ವಿರುದ್ಧ ನಡೆದಿರುವಂತಹ ಷಡ್ಯಂತ್ರ ಅಂತ ಹೇಳಿ ಸರ್ಕಾರದ ಎರಡನೇ ಅತಿ ದೊಡ್ಡ ಮುಖ್ಯಸ್ಥರು ಹೇಳಿದ್ರು. ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಈ ತನಿಖೆ ಸರಿಯಾಗಿ ಆರಂಭ ಆಗೋದಕ್ಕೆ ರಾಜಕಾರಣಿಗಳ ಬಿಡ್ಲಿಲ್ವೇನೋ ಅಂತ ಅನ್ಸುತ್ತೆ. ಅಂದ್ರೆ ಆ ಒತ್ತಡ ಆರಂಭದಿಂದಲೇ ನಿರ್ಮಾಣ ಮಾಡಿದ್ರು. ಸೋಕಾಲ್ಡ್ ನಾಲ್ಕನೇ ಅಂಗ ಅಂತ ಅನಿಸ್ಕೋಬೇಕಾಗಿದ್ದಂಥ ಮಾಧ್ಯಮ ಇಲ್ಲಿ ಶೋಷಿತರ, ವಂಚನೆಗೆ ಒಳಗಾದವರ, ದೌರ್ಜನ್ಯಕ್ಕೆ ಒಳಗಾದವರ, ಸತ್ತೋದವರ, ಅತ್ಯಾಚಾರಕ್ಕೆ ಒಳಗಾದವರ ಪರ ನಿಂತ್ಕೊಳ್ಳಿಲ್ಲ. ಎಷ್ಟು ಜನ ಮೆಸೇಜ್ ಮಾಡ್ತಾ ಇರ್ತೀರಾ, ಕಮೆಂಟ್ ಮಾಡ್ತಾ ಇರ್ತೀರಾ, ಧರ್ಮಸ್ಥಳ ಪ್ರಕರಣ ಎಸ್ ಐ ಟಿ ತನಿಖೆ ಬಗ್ಗೆ ಏನಾಗ್ತಿದೆ ಸ್ವಲ್ಪ ಹೇಳಿ. ನಾನು ಸಾಕಷ್ಟು ವಿಷಯಗಳನ್ನ ಈವರೆಗೆ ಮಾತಾಡಿದ್ದೇನೆ, ನೀವು ಗಮನಿಸಿರ್ತೀರಿ. ಬಹುಶಃ ಈ ಪ್ರಕರಣ ಆರಂಭ ಆದ ನಂತರ ಎಸ್ ಐ ಟಿ ಅವರು ತನಿಖೆಯನ್ನು ಶುರು ಮಾಡೋದಕ್ಕೆ ಮುಂಚೆನೆ, ಅಂದರೆ ಪೊಲೀಸ್ನವ್ರ ಕೈಲಿ ಈ ಕೇಸ್ ಇದ್ದಾಗಲೂ ಕೂಡ ಆಗಿನಿಂದಲೇ ಸತತವಾಗಿ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ, ನೀವು ಗಮನಿಸಿರ್ತೀರಿ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆಯಾಮಗಳ ಬಗ್ಗೆನೂ ಕೂಡ ನಾವಿಲ್ಲಿ ಚರ್ಚೆಯನ್ನು ಮಾಡಿದ್ದೀವಿ. ಕೆಲವೊಂದು ವಿಷಯಗಳನ್ನು ಮತ್ತೆ ಮತ್ತೆ ಹೇಳೋದು ರಿಪಿಟೇಷನ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಮಾತಾಡ್ತಾ ಇರಲಿಲ್ಲ. ಈಗ ಒಂದು ವಿಷಯ ಗಮನಕ್ಕೆ ಬರ್ತಾ ಇದೆ ಎಲ್ಲರಿಗೂ ಕೂಡ, ಅಂದರೆ ಇದು ಒಂದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇದೆ ಅಂತ. ಈ ಏನೇ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಪ್ರಣಬ್ ಮೊಹಂತಿಯವರ ನೇತೃತ್ವದ ಎಸ್ ಐ ಟಿ ತಂಡ ಏನು ತನಿಖೆ ಮಾಡ್ತಾ ಇದೆ, ಅದು ಕೊನೆಯ ಹಂತಕ್ಕೆ ತಲುಪಿದೆ ಅನ್ನುವಂಥ ಒಂದು ಮಾಹಿತಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸ್ನೇಹಿತರೆ, ಇದಕ್ಕೆ ಪೂರಕವಾಗಿ ಗೃಹ ಸಚಿವರು ನಿನ್ನೆ ಮಾತಾಡಿದ್ರು. ಪರಮೇಶ್ವರ್ ಅವರು ಒಂದು ಮಾತನ್ನ ಹೇಳಿದ್ರು, ಅಕ್ಟೋಬರ್ ತರ್ಟಿ ಫಸ್ಟ್ ಒಳಗಡೆ ನಮಗೆ ವರದಿ ಕೊಡಿ ಅಂತ ಕೇಳಿದ್ವಿ, ಒಂದೆರಡು ಮೂರು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ಇನ್ನೇನು ವರದಿ ಬಂದ್ಬಿಡುತ್ತೆ ಅನ್ನುವಂಥ ಮಾತನ್ನ ಅವರು ಮಾಧ್ಯಮದವ್ರಿಗೆ ಹೇಳಿದ್ರು. ಇಲ್ಲಿ ತನಿಖೆ ಮುಗ್ದಿದ್ಯಾ ಅನ್ನುವಂಥ ಪ್ರಶ್ನೆ ಬಂದ್ರೆ ಆ ಥರ ಕಾಣ್ತಾನೂ ಇಲ್ಲ. ಏಕೆಂತಂದ್ರೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ, ಜಯಂತ್ ಟಿ ಅವ್ರಿಗೆ, ಗಿರೀಶ್ ಮಟ್ಟಣ್ಣವರು ಮತ್ತು ವಿಠಲ್ ಗೌಡ್ರು, ಈ ನಾಲ್ಕು ಮಂದಿಗೆ ಎಸ್ ಐ ಟಿ ಅವರು ನೋಟಿಸ್ ಕೊಟ್ಟಿದ್ರು, ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ತರ್ಟಿ ಫೈವ್ ಅಬ್ಲಿಕ್ ತ್ರೀನಲ್ಲಿ ವಿ ಎನ್ ಎಸ್ ಅಡಿಯಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು. ಆದ್ರೆ ಅವ್ರ ಪರವಾದ ವಕೀಲರು ಹೋಗಿ ಕಾಲಾವಕಾಶವನ್ನು ಕೇಳ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಏಳು ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಉಳಿದ ಹೋರಾಟಗಾರರಿಗೆ ನಾಲ್ಕು ದಿನಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಆದ್ರೆ ಈ ತಿಂಗಳು ಮುಗಿತಾ ಬಂತು. ಪರಮೇಶ್ವರ್ ಅವರು ಹೇಳಿದ ಹಾಗೆ ಇದು ಕೇವಲ ಇದೊಂದು ವಾರದಲ್ಲಿ ಮುಗಿಯುತ್ತಾ ಅಂತ ನೀವು ಕೇಳೋದಾದ್ರೆ ಖಂಡಿತ ಆಗೋದಿಲ್ಲ. ಯಾಕೆಂದ್ರೆ ಇನ್ನೂ ಹೇಳಿಕೆಗಳನ್ನು ತಗೊಳ್ತಾನೆ ಇದ್ದಾರೆ. ಮತ್ತೆ ಇದು ಇಷ್ಟಕ್ಕೆ ಸೀಮಿತ ಆಗಿ ಉಳಿದಿಲ್ಲ, ಕೇಸು ಆಗಿಲ್ಲ, ಅದು ಅದನ್ನ ಆ ರೀತಿ ಬಿಂಬಿಸಲಾಗ್ತಾ ಇದೆ. ನಿಮ್ಗೆಲ್ಲ ಗೊತ್ತಿದೆ, ಆರಂಭದಿಂದಲೂ ಕೂಡ ಎಸ್ ಐ ಟಿ ಅವರು ತುಂಬಾ ಜನರನ್ನ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಸುಮಾರು ಇನ್ನೂರಕ್ಕೂ ಇನ್ನೂರ ಇನ್ನೂರೈವತ್ತಕ್ಕೂ ಹೆಚ್ಚು ಜನರನ್ನ ಕರೆದು ಎನ್ಕ್ವೈರಿ ಮಾಡಿರಬಹುದು ಅನ್ನುವಂತ ಮಾಹಿತಿ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಒಂದು ನಾಲ್ಕಾರು ಮಂದಿ ಏನು ಹೋರಾಟಗಾರರನ್ನ ಕರೆದು ಎನ್ಕ್ವೈರಿ ಮಾಡಿದ್ರು, ಒಂದಿಬ್ರು ಯೂಟ್ಯೂಬರ್ಸ್ನ ಕರೆದು ಎನ್ಕ್ವೈರಿ ಮಾಡಿದ್ರು. ಅದೇ ಈ ಪ್ರಕರಣದ ತನಿಖೆ ಅನ್ನೋ ರೀತಿ ನಮ್ಮ ಮಾಧ್ಯಮಗಳು ಬಿಂಬಿಸ್ತಾ ಬಂದ್ವು. ಅವಕ್ಕೆ ಹೆಚ್ಚು ಗಮನವನ್ನ ಕೊಟ್ಟು ಒಂದ್ ರೀತಿ ಎಸ್ ಐ ಟಿ ಇಲ್ಲಿ ತನಿಖೆ ಮಾಡ್ತಿರೋದು ಯಾರೋ ಕೆಲವು ವ್ಯಕ್ತಿಗಳ ವಿರುದ್ಧದ ಷಡ್ಯಂತ್ರದ ಕುರಿತು ತನಿಖೆ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸ್ಕೊಂಡು ಬರಲಾಗ್ತಾ ಇತ್ತು. ಆದ್ರೆ ವಾಸ್ತವವಾಗಿ ಅಲ್ಲಿ ಪರಿಸ್ಥಿತಿ ಬೇರೆ ಇತ್ತು. ಕೆಲವೇ ಕೆಲವು ಮಾಧ್ಯಮಗಳು, ಅದರಲ್ಲೂ ಬೆಂಗಳೂರು ಪೋಸ್ಟ್ ನಂತ ಮಾಧ್ಯಮಗಳು ಮಾತ್ರ ಇದನ್ನ ಸರಿಯಾದ ರೀತಿಯಲ್ಲಿ ವರದಿ ಮಾಡ್ಕೊಂಡ್ ಬಂದ್ವು. ಅಂದ್ರೆ ಅಲ್ಲಿ ಏನೇನು ಆಗ್ತಾ ಇದೆ, ಯಾರ್ಯಾರಿಗೆ ನೋಟಿಸ್ ಹೋಗ್ತಾ ಇದೆ, ಯಾರ್ಯಾರು ಎನ್ಕ್ವೈರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನ ಕೊಡ್ತಾ ಬಂದಿದ್ದನ್ನ ನೀವು ಗಮನಿಸಿರ್ತೀರಿ. ಗ್ರಾಮ ಪಂಚಾಯತಿಯವರು ತನಿಖೆಗೆ ಬಂದಾಗ ಅಥವಾ ಮಾಹಿತಿ ಕೇಂದ್ರದವರು ತನಿಖೆಗೆ ಬಂದಾಗ, ಪೊಲೀಸ್ನವ್ರು ನಾವು ಎನ್ಕ್ವೈರಿ ಮಾಡ್ತಿದ್ದ ಸಂದರ್ಭದಲ್ಲಿ ಮಾಧ್ಯಮದವರು ಅದನ್ನ ಅದನ್ನ ಹೇಳೋದಕ್ಕೆ ಹೋಗ್ಲಿಲ್ಲ. ಅವರಿಗೆ ನಡುಕ, ಗಡಗಡ, ಇನ್ನೊಂದು ಇನ್ನೊಂದು ಏನನ್ನೂ ಕೂಡ ಹೇಳಲಿಲ್ಲ. ಆದ್ರೆ ಹೋರಾಟಗಾರರು ಹೋಗಿದ ತಕ್ಷಣನೇ ಅವ್ರಿಗೆ ಅದು ಬಿಸಿ ಬಿಸಿ ಸುದ್ದಿ ಆಗುತ್ತೆ. ಇದೆಲ್ಲ ಒಂದ್ ರೀತಿಯಾದ ಒಂದು ಪ್ಯಾಟರ್ನ್ ಅನ್ನು ಗಮನಿಸಬಹುದು. ಈ ಪ್ರಕರಣ ನಡೀತಾ ಇರೋದೇ ಯಾರದೋ ವಿರುದ್ಧದ ಷಡ್ಯಂತ್ರದ ಕುರಿತಾಗಿ ತನಿಖೆ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು. ಎಸ್ ಐ ಟಿ ಅವರು ಏನ್ ಕೊಡ್ತಾರೆ ಅನ್ನೋ ಬಗ್ಗೆ ಬಹಳ ಕುತೂಹಲ ಇದೆ ಎಲ್ಲರಿಗೂ. ಮೊದಲನೇದಾಗಿ ಏನ್ ಕೇಸ್ ನಡೀತಾ ಇದೆ, ಚಿನ್ನಯ್ಯನ case thirty nine of two thousand twenty five Dharmasthala ಏನ್ ರಿಜಿಸ್ಟರ್ ಆಗಿದೆ, ಆ ಕೇಸಿಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾಗತ್ತೆ. ಆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸ್ವಲ್ಪ ಆ ಕ್ಷಣಗಣನೆ ಈಗ ಆರಂಭ ಆಗಿದೆ ಅಂತೇಳಿ ಒಂದು ಹಂತಕ್ಕೆ ಅದನ್ನ ಎಸ್ ಐ ಟಿ ಪೊಲೀಸರು ಮುಗಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಯಾಕೆಂತಂದ್ರೆ ನೋಡಿ, ಚಿನ್ನಯ್ಯ ಬಂದು ಏನು ನಾನು ನೂರಾರು ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳ್ದ, ಆದ್ರೆ ಅವನು ಎಕ್ಸುಮೇಷನ್ ಪ್ರೋಸೆಸ್ ಅಲ್ಲಿ ಫೇಲ್ಯೂರ್ ಆದ. ಆ ಜಾಗಗಳನ್ನ ತೋರಿಸೋದಕ್ಕೆ ಅವನು ವಿಫಲ ಆದ. ಹಲವಾರು ಜಾಗಗಳಲ್ಲಿ, ಸುಮಾರು ಹದಿನೈದಕ್ಕೂ ಹೆಚ್ಚು ಜಾಗಗಳಲ್ಲಿ ಭೂಮಿಯನ್ನ ಉತ್ಖನನ ಮಾಡಲಾಯಿತು. ಆದ್ರೆ ಎಲ್ಲೂ ಕೂಡ ಎಸ್ ಐ ಟಿ ಅವರು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಅಥವಾ ಅವನು ಕೊಟ್ಟ ದೂರಿನ ರೀತಿಯಲ್ಲಿ ಮಾನವನ ದೇಹದ ಅವಶೇಷಗಳು ಸಿಗ್ಲಿಲ್ಲ. ಕೇವಲ ಮೂರು ದೇಹಗಳು ಮಾತ್ರ ಸಿಕ್ತು. ಅದಾದ ನಂತರ ಗೊತ್ತಾಗಿದ್ದ ಮಾಹಿತಿ ಏನು ಅಂತಂತಂದ್ರೆ, ಚಿನ್ನಯ್ಯನೇ ಉಲ್ಟಾ ಹೊಡೆದ್ಬಿಟ್ಟಿದ್ದಾನೆ ಅಂತ ಹೇಳಿ ಅವನು ತಾನು ಕೊಟ್ಟ ದೂರಿನ ದೂರಿನಿಂದ ವಿಮುಖನಾಗಿ ಅವನು ಮಾತಾಡೋದಕ್ಕೆ ಶುರು ಮಾಡ್ದ. ಮತ್ತೆ ಅವನ ದೂರಿನಲ್ಲೂ ಕೂಡ ಸುಳ್ಳಿನ ಅಂಶಗಳು ಇದ್ದಿದ್ರಿಂದಾಗಿ ಪೊಲೀಸ್ನವರು ಅವನ ಮೇಲೆನೆ ಪರ್ಜುರಿ ಮತ್ತೆ ಫೋರ್ಜರಿ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು. ಅದೆಲ್ಲ ನಿಮಗೆ ಗೊತ್ತಿದೆ. ಅದಾದ ನಂತರ ಮತ್ತೆ ತಿರ್ಗಾ ಅವನ ಹತ್ರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನು ರೆಕಾರ್ಡ್ ಮಾಡಿಸಲಾಯಿತು. ಅದಾದ ನಂತರ ಪೊಲೀಸ್ನವ್ರಿಗೂ ಕೂಡ, ಅಂದ್ರೆ ಎಸ್ ಐ ಟಿ ಅವ್ರಿಗೂ ಕೂಡ ಅವನು ಹೇಳಿಕೆಯನ್ನು ಕೊಟ್ಟ. ಆ ಹೇಳಿಕೆ ಆಧಾರದಲ್ಲೂ ಕೂಡ ತನಿಖೆ ನಡೀತಾ ಇದೆ. ಅದು ಒಂದು ಒಂದು ಹಂತಕ್ಕೆ ಮುಗಿತಾ ಬರ್ತಾ ಇದೆ ಅಂತ ಅನ್ಸುತ್ತೆ. ಸ್ನೇಹಿತರೆ, ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ನಾವು ಟೆಕ್ನಿಕಲಿ ಅಂದ್ರೆ, ಈ ಹೆಣಗಳನ್ನು ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ತನಿಖೆ ಒಂದ್ ರೀತಿಯಲ್ಲಿ ಕನ್ಕ್ಲೂಡ್ ಆಗ್ತಾ ಇದೆ ಅಂತ. ಆ ಕೇಸ್ ಪೂರ್ತಿ ಚಿನ್ನಯ್ಯನ ಮೇಲೆ ಅವಲಂಬಿತವಾಗಿತ್ತು, ನಿಮ್ಗೆ ಗೊತ್ತಿದೆ, ಅವನ ಸ್ಟೇಟ್ಮೆಂಟ್ ಮೇಲೆ ಅವಲಂಬಿತವಾಗಿತ್ತು. ಹಲವು ಪ್ರಶ್ನೆಗಳು ಇಲ್ಲೂ ಕೂಡ ಇದ್ದಾವೆ. ಅಂದ್ರೆ ಜಯಂತ್ ಅನ್ನುವಂಥ ಹೋರಾಟಗಾರರು ಅವರು, ನಾನು ಒಂದು ಬಾಲಕಿಯ ಶವವನ್ನು ಹೂತಾಕಿರೋದನ್ನು ನೋಡಿದ್ದೇನೆ, ಒಂದು ವಾರ ಅದು ಕೊಳಿತಾ ಇತ್ತು, ಪೊಲೀಸ್ನವರು ಯಾವುದೇ ಪ್ರಕ್ರಿಯೆಯನ್ನ ಮಾಡ್ದಲೇ ಅದನ್ನು ಹೂತು ಹಾಕಿದ್ರು ಅಂತ ಹೇಳಿ ಜಯಂತ್ ಒಂದು ದೂರನ್ನ ಕೊಟ್ಟಿದ್ರು ಪೊಲೀಸ್ನವ್ರಿಗೆ, ಎಸ್ ಐ ಟಿ ಅವ್ರಿಗೆ. ಆ ಕೊಡುವ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ನಾನು ಆ ಜಾಗನ ತೋರಿಸ್ತೀನಿ, ನನ್ನ ಜೊತೆ ಬೇರೆ ಸಾಕ್ಷಿಗಳು ಕೂಡ ಇದ್ದಾರೆ ಅಂತೆಲ್ಲ ಹೇಳಿದ್ರು.
ಆದರೆ ಇದುವರೆಗೆ ಎಸ್ ಐ ಟಿ ಅವರು ಆ ಕೇಸನ್ನು ತಗೊಳ್ಳಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಬಹುಶಃ ಆ ಚಿನ್ನಯ್ಯನ ಕೇಸಿನಲ್ಲಿ ಇದು ಸೇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ತಗೊಳ್ಳಿಲ್ವೇನೋ, ಅದು ಗೊತ್ತಿಲ್ಲ. ಸ್ನೇಹಿತರೆ, ಇದಾದ ನಂತರ ಪುರಂದರ ಮತ್ತು ತುಕಾರಾಮ್ ಅವರು ಒಂದು ದೂರನ್ನು ಕೊಟ್ಟರು. ಅವರು ಕೂಡ ಈ ರೀತಿ ಶವಗಳನ್ನ ಅಕ್ರಮವಾಗಿ ಹೂತಾಕಿರುವುದಕ್ಕೆ ಸಂಬಂಧಪಟ್ಟಂತೆ ಒಂದು ದೂರನ್ನು ಕೊಟ್ಟರು. ಆದರೆ ಎಸ್ ಐ ಟಿನವರು ಆ ದೂರನ್ನ ಆ ದೂರಿನ ಬಗ್ಗೆ ಯಾವುದೇ ತನಿಖೆ ಮಾಡಲಿಲ್ಲ. ಈ ಹಿನ್ನೆಲೆಯಲ್ಲಿ ಅವರಿಬ್ಬರು ಹೈಕೋರ್ಟಿಗೆ ಹೋದರು, ಮ್ಯಾಂಡಮಸ್ ಕೇಳಿದ್ರು. ಹೈಕೋರ್ಟ್ನಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡಿ ನೀವು, ಅಂದರೆ ಚಿನ್ನಯ್ಯನ ಕಂಪ್ಲೇಂಟ್ನಿಂದ ಹೊರತಾದ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ಹೈಕೋರ್ಟ್ನವ್ರು ಹೇಳಿದ್ರು. ಅದಾದ ನಂತರ ಹೈಕೋರ್ಟ್ ಹಿಯರಿಂಗ್ ಆಗಬೇಕಾಗಿತ್ತು, ಅವಾಗ ದಸರಾ ವೆಕೇಶನ್ಗೆ ಹೋಯ್ತು. ಅದಾದ ನಂತರ ಆ ಕೇಸ್ ಮತ್ತೆ ಹೈಕೋರ್ಟ್ ಮುಂದೆ ಬರಲೇ ಇಲ್ಲ. ಸ್ನೇಹಿತರೆ, ಹೀಗಾಗಿ ಪುರಂದರ ಮತ್ತೆ ತುಕಾರಾಮ್ ಅವರು ಕೊಟ್ಟಂತ ಕಂಪ್ಲೇಂಟ್ಗಳು ಕೂಡ ಹಾಗೆ ಉಳ್ಕೊಂಡು ಈಗ ಉಳ್ಕೊಂಡಿರೋದು ಅಲ್ಲಿ ಬರೀ ಚಿನ್ನಯ್ಯನ ಕೇಸ್ ಮಾತ್ರ. ಸ್ನೇಹಿತರೆ ನೋಡಿ, ಈ ಬಂಗ್ಲೆ ಗುಡ್ಡದಲ್ಲಿ ಪೊಲೀಸ್ನವರು ಆ ಬುರುಡೆ ಎಲ್ಲಿ ಸಿಕ್ತು, ಚಿನ್ನಯ್ಯ ತಂದಂತ ಬುರುಡೆ ಎಲ್ಲಿ ಸಿಕ್ತು ಅನ್ನೋದರ ಶೋಧ ಮಾಡೋದಕ್ಕೆ ವಿಠಲ್ ಗೌಡ್ರನ್ನ ಮಹಜರ್ ಮಾಡಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ಅವ್ರಿಗೆ ಏಳು ಎಂಟು ಮಾನವನ ಅಸ್ಥಿ ಪಂಜರಗಳು ಸಿಕ್ತು. ಆದರೆ ಇದು ಎಸ್ ಐ ಟಿಯವರು ಅವರು ಸ್ವತಂತ್ರವಾಗಿ ಕಂಡುಕೊಂಡಂಥ ಫೈಂಡಿಂಗ್ಸ್ ಇದು. ಇದರ ತನಿಖೆ ಹೇಗೆ ನಡೀತಾ ಇದೆ, ಏನು ನಡೆಯುತ್ತೆ, ಅದ್ರ ಬಗ್ಗೆ ಕೂಡ ನಮಗೆ ಮಾಹಿತಿ ಸರಿಯಾಗಿಲ್ಲ. ಯಾಕೆಂದರೆ ಮೊದಲು ಅಲ್ಲಿ ಅಸ್ಥಿಪಂಜರಗಳನ್ನು ಅವರು ರಿಕವರಿ ಮಾಡಿದಂಥ ಸಂದರ್ಭದಲ್ಲಿ ಈ ಕೆಲಸ ಎಸ್ ಐ ಟಿ ಅವರು ಯಾಕೆ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೆಲವು ಮಾಧ್ಯಮದ ಪಂಡಿತರು ಎತ್ತಿದ್ರು. ಅದು ಅಷ್ಟೇ ಅಲ್ಲ, ದಕ್ಷಿಣ ಕನ್ನಡ ಪೊಲೀಸರಿಗೆ ಒಪ್ಪಿಸ್ಬೇಕು, ಅವ್ರು ತನಿಖೆ ಮಾಡ್ಕೋಬೇಕು, ಅವರು ಎಸ್ ಐ ಟಿ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ವ ಇಲ್ಲ ಅನ್ನುವಂತಹ ಒಂದು ರೀತಿಯ ವಾದವನ್ನು ಹೂಡಲಾಯಿತು. ಎಸ್ ಐ ಟಿ ಅವರು ಇದನ್ನು ಬೇರೆ ಯಾವುದೇ ಏಜೆನ್ಸಿಗೆ ಇದುವರೆಗೆ ವಹಿಸಿಲ್ಲ, ಅಂದರೆ ಪೊಲೀಸ್ನವ್ರಿಗಾಗಲಿ ಅಥವಾ ಈ ಸಿ ಒ ಡಿಗಾಗಲಿ ಇನ್ಯಾರಿಗೂ ವಹಿಸಿಲ್ಲ. ಅದರ ತನಿಖೆ, ಅದರ ವರದಿಯನ್ನು ಯಾವಾಗ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಸ್ನೇಹಿತರೆ, ಇದೆಲ್ಲದರ ನಂತರ ಉಳ್ಕೊಳ್ಳೋದು ಧರ್ಮಸ್ಥಳದಲ್ಲಿ ನಡೆದಂಥ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂಥ ವಿಷಯ. ಅದರ ತನಿಖೆ ಕೂಡ ಬಹಳ ಗಂಭೀರವಾಗಿ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಇದು ಒಂದೇ ಆಶಾಕಿರಣ ಕಾಣಿಸ್ತಾ ಇರೋದು ನಮಗೆ. ಚಿನ್ನಯ್ಯನ ಕಂಪ್ಲೇಂಟ್ ರೆಫರೆನ್ಸಲ್ಲಿ ಇದ್ದಂಥ ಎಲ್ಲವೂ ಕೂಡ ಅಲ್ಲಿ ಒಂದು ರೀತಿಯಲ್ಲಿ ಅಪೂರ್ಣವಾಗಿದೆ. ಅಂದರೆ ಅವನ ಹೇಳಿಕೆ ಅವನು ಉಲ್ಟಾ ಹೊಡೆದಿದ್ದರಿಂದಾಗಿ ಎಸ್ ಐ ಟಿ ಅವರು ಅದನ್ನು ಪೂರ್ತಿಯಾಗಿ ತನಿಖೆ ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ. ಹೀಗಾಗಿ ಅದೊಂದು ರೀತಿಯಲ್ಲಿ ಅಪೂರ್ಣ ಆಗಿದೆ. ಆದರೆ ಅಸಹಜ ಸಾವುಗಳು ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ಉಗ್ರಪ್ಪ ಸಮಿತಿಯವರು ಕೊಟ್ಟಂಥ ವರದಿ ಆಗಿರ್ಬೋದು, ಅದಾದ ನಂತರದ ಬೆಳವಣಿಗೆಗಳಾಗಿರ್ಬೋದು, ಗ್ರಾಮ ಪಂಚಾಯತಿಯವರು ಕೊಟ್ಟ ದಾಖಲೆಯಲ್ಲಿ ನಾವು ಎತ್ತಿ ತೋರಿಸಿದಂಥ ಹುಳುಕುಗಳಾಗಿರ್ಬೋದು, ಅಥವಾ ಅಲ್ಲಿ ಅಲ್ಲಿ ಕಾಣಿಸುವಂಥ ಬರಿಗಣ್ಣಿಗೆ ಕಾಣಿಸುವಂತಹ ನಿಯಮ ಉಲ್ಲಂಘನೆಗಳು ಮತ್ತು ಮುಚ್ಚಿ ಹಾಕೋದಕ್ಕೆ ನಡೆಸಿರುವಂಥ ಕುತಂತ್ರಗಳು, ಇದೆಲ್ಲವೂ ಕೂಡ ಪಬ್ಲಿಕ್ ಡೊಮೈನಲ್ಲಿ ಇವಾಗ ಲಭ್ಯ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅವರು ಗಂಭೀರವಾಗಿ ತನಿಖೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸ್ನೇಹಿತರೆ, ಇಷ್ಟಲ್ದಲ್ಲೇ ಇನ್ನು ಉಳ್ಕೊಂಡಿರೋದು ಅಲ್ಲಿ ಅನ್ಸಾಲ್ವ್ಡ್ ಕೇಸಸ್ ಏನಿತ್ತು ಅಂದರೆ ವೇದವಲ್ಲಿ ಪ್ರಕರಣದಿಂದ ಹಿಡಿದು ಪದ್ಮಲತಾ ಪ್ರಕರಣ ಆಗಿರ್ಬೋದು, ಅದಾದ ನಂತರದ ಯಮುನಾ ಪ್ರಕರಣ ಆಗಿರ್ಬೋದು, ಯಮುನಾ ನಾರಾಯಣ ಪ್ರಕರಣ, ಸೌಜನ್ಯ ಪ್ರಕರಣ, ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ದೂರುಗಳನ್ನು ದಾಖಲಿಸಲಾಯಿತು ಎಸ್ ಐ ಟಿಗೆ. ಎಲ್ಲರಿಗೂ ಕೂಡ ಕೊಟ್ಟಂಥ ಹಿಂಬರಹ ಒಂದೇ ರೀತಿಯಲ್ಲಿತ್ತು. ಅಂದರೆ ಈ ಪೋ ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಪೊಲೀಸ್ನವರು ನ್ಯಾಯಾಲಯಕ್ಕೆ ವರದಿ ಮಾಡಿ ಅಲ್ಲಿ ಮುಕ್ತಾಯಗೊಳಿಸಿರೋದ್ರಿಂದ ನಾವು ಇದನ್ನು ಪರಿಗಣನೆ ಮಾಡ್ತಾ ಇಲ್ಲ ಅಂತನೋ ಅಥವಾ ಈ ಪ್ರಕರಣವನ್ನು ನಾವಿಲ್ಲಿ ಈ ಈ ನಿಮ್ಮ ಅರ್ಜಿಯನ್ನು ವಿಲೇವಾರಿ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಅವರಿಗೆ ಹಿಂಬರಹಗಳನ್ನು ಕೊಟ್ಟರು. ಅಂದರೆ ಅನ್ಸಾಲ್ವ್ಡ್ ಕೇಸಸ್ ಏನಿತ್ತು ಅಂದರೆ ಸಿ ರಿಪೋರ್ಟ್ ಆದ ಕೇಸಸ್ಸು ಅದ್ಯಾವುದಕ್ಕೂ ಕೂಡ ನಮಗೆ ಉತ್ತರ ಸಿಗೋ ಹಾಗೆ ಕಾಣ್ತಾ ಇಲ್ಲ, ಸಿಗ್ ಸಿಗೋ ಸಿಗೋದಿಲ್ಲ. ಯಾಕೆಂದರೆ ಈಗಾಗಲೇ ಅದನ್ನು ಎಸ್ ಐ ಟಿ ಅವರು ಕೈ ಬಿಟ್ಟಿರುವ ಹಾಗೆ ಕಾಣ್ತಾ ಇದೆ. ಸ್ನೇಹಿತರೆ, ತುಂಬ ಮುಖ್ಯವಾದ ಪ್ರಶ್ನೆ ಇರೋದು ಏನು ಅಂತಂದರೆ, ಎಸ್ ಐ ಟಿ ಅವರು ರಚನೆಯ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಂಥ ಆದೇಶವನ್ನು ಎಲ್ಲರೂ ಕೂಡ ಮಿಸ್ರೀಡ್ ಮಾಡಿದ್ದಾರಾ, ತಪ್ಪಾಗಿ ಓದ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಈವನ್ ಎಸ್ ಐ ಟಿ ಅವರಾಗಿರ್ಬೋದು, ಸರ್ಕಾರವನ್ನು ಮುನ್ನಡೆಸ್ತಿರುವಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳವರೆಗೆ ಇದನ್ನು ತಪ್ಪಾಗಿ ಅರ್ಥ ವ್ಯಾಖ್ಯಾನ ಮಾಡಲಾಗ್ತಾ ಇದೆಯಾ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗೋದೇನು ಅಂದರೆ, ಮಹಿಳಾ ಆಯೋಗದವರು ಬರೆದ ಪತ್ರದ ಆಧಾರದಲ್ಲಿ ಈ ಆದೇಶವನ್ನು ಮಾಡಲಾಗತ್ತೆ. ಅದರಲ್ಲಿ ಚಿನ್ನಯ್ಯ ಏನು ದಾಖಲಿಸಿದ್ದಾನೆ ಆ ಪ್ರಕರಣವೂ ಸೇರಿದಂತೆ ಅಂದ್ಬಿಟ್ಟು ಅವರು ಇದೊಂದು ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಆ ಆರ್ಡ್ರಲ್ಲಿ ಇತ್ತು. ಅಂದರೆ ಎಲ್ಲ ರೀತಿಯ ಹೆಣ್ಮಕ್ಳ ಮೇಲೆ ನಡೆದಂಥ ದೌರ್ಜನ್ಯ, ಅತ್ಯಾಚಾರ ಇತ್ಯಾದಿ ಪ್ರಕರಣಗಳು ಸಂಬಂಧಪಟ್ಟಂತೆ ಒಂದು ಸಮಗ್ರವಾದ ತನಿಖೆ ಆಗಬೇಕು ಅಂತಲೇ ಆ ಆರ್ಡರ್ನಲ್ಲಿತ್ತು. ಆದರೆ ಇದನ್ನ ಈ ಇಡೀ ಪ್ರಕರಣವನ್ನು ಕೇವಲ ಚಿನ್ನಯ್ಯ ಪ್ರಕರಣಕ್ಕೆ ಸೀಮಿತ ಮಾಡುವಂಥ ಒಂದು ರೀತಿಯಲ್ಲ ಒಂದು ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಈ ಥರ ಆಯ್ತಾ ಏನೋ ಗೊತ್ತಿಲ್ಲ, ಸೀಮಿತ ಮಾಡುವಂಥ ಕೆಲಸ ಅಂತೂ ಖಂಡಿತ ಆಗಿದೆ, ಅದಂತೂ ಸ್ಪಷ್ಟ. ಇದನ್ನು ಮೀರಿ ಸರ್ಕಾರದ ಕಡೆಯಿಂದ ಇಲ್ಲ ನಾವು ತುಂಬ ಫ್ರೀಡಮೇ ಕೊಟ್ಬಿಟ್ಟಿದ್ದೀವಿ ಎಸ್ ಐ ಟಿ ಅವರಿಗೆ ಅಂತ ಅವರು ಹೇಳ್ಕೊಂಡಾನೆ ಬಂದಿದ್ದಾರೆ. ಆದರೆ ಅದು ಎಸ್ ಐ ಟಿ ತನಿಖೆಯನ್ನು ಗಮನಿಸಿದ್ರೆ ಅದು ಸತ್ಯ ಅಲ್ಲ ಅನ್ನುವಂಥದ್ದು ಕೂಡ ನಮಗೆ ಅನಿಸುತ್ತೆ. ನೋಡಿ ಸ್ನೇಹಿತರೆ, ಈ ಪ್ರಕರಣ ಎಸ್ ಐ ಟಿಗೆ ವಹಿಸಿದ್ದ ಸಂದರ್ಭದಲ್ಲೇನೆ ಇದನ್ನ ನಾವು ನಿಷ್ಪಕ್ಷಪಾತವಾಗಿ ಮಾಡ್ತೀವಿ, ಯಾರಿಗೆ ಅನ್ಯಾಯ ಆಗಿದ್ರೂ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತುಗಳು ಅಧಿಕಾರ ಹೊಂದಿರುವಂಥ ವ್ಯಕ್ತಿಗಳಿಂದ ಬರಬೇಕಾಗಿತ್ತು. ಆದರೆ ನೋಡಿ, ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಒಂದು ಮಾತನ್ನು ಹೇಳಿದ್ರು, ಆ ಕಳಂಕವನ್ನು ಅಳಿಸೋದಕ್ಕಾಗಿ ನಾವು ಈ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದೀವಿ ಅನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಸರ್ಕಾರದ ಎರಡನೇ ಅತಿ ಅತಿ ಮುಖ್ಯ ವ್ಯಕ್ತಿಯಾದಂತಹ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು, ಅವರು ಹೇಳಿಕೆ ಕೊಡ್ತಾರೆ, ಇದು ಧರ್ಮಸ್ಥಳದ ವಿರುದ್ಧ ನಡೆದಿರುವಂತಹ ಷಡ್ಯಂತ್ರ ಅಂತ ಹೇಳಿ ಸರ್ಕಾರದ ಎರಡನೇ ಅತಿ ದೊಡ್ಡ ಮುಖ್ಯಸ್ಥರು ಹೇಳಿದ್ರು. ಇದೆಲ್ಲ ಕೂಡ ಮತ್ತೆ ವಿರೋಧ ಪಕ್ಷದ ನಾಯಕರುಗಳು ಅದಕ್ಕೆ ಏನೇನು ಮಾತಾಡಿದ್ರು ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಇದೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂದ್ರೆ, ಈ ತನಿಖೆ ಸರಿಯಾಗಿ ಆರಂಭ ಆಗೋದಕ್ಕೆ ರಾಜಕಾರಣಿಗಳ ಬಿಡ್ಲಿಲ್ವೇನೋ ಅಂತ ಅನ್ಸುತ್ತೆ. ಅಂದ್ರೆ ಆ ಒತ್ತಡ ಆರಂಭದಿಂದಲೇ ನಿರ್ಮಾಣ ಮಾಡಿದ್ರು. ಯಾರು ಈ ತನಿಖೆಯನ್ನ ಮಾಡ್ತಾ ಮಾಡಿಸ್ತಾ ಇದ್ದಾರೋ ಅವರೇ ಆ ತನಿಖೆ ವಿರುದ್ಧ ಮಾತಾಡಿದ ನಂತರ ಈ ತನಿಖೆಯ ಹಣೆ ಬರ ಏನಾಗ್ಬೋದು ಅನ್ನೋಂಥದ್ದು ಕೂಡ ನಮಗೆ ಆತಂಕ ಅವತ್ತು ಕೂಡ ಆಗಿತ್ತು. ಅಂದ್ರೆ ಯಾರು ತನಿಖೆ ಮಾಡ್ತಾರೋ ಅವ್ರ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನ ವಿರೋಧ ಪಕ್ಷಗಳು ಮಾತ್ರ ಅಲ್ಲ, ಆಡಳಿತ ಪಕ್ಷದವರು ಕೂಡ ಮಾಡಿದ್ರು ಅನ್ನುವಂಥದ್ದು ಬಹಳ ಗಂಭೀರವಾದ ವಿಷಯ. ಅದಾದ ನಂತರ ಪ್ರಜಾಪ್ರಭುತ್ವದ ಸೋಕಾಲ್ಡ್ ನಾಲ್ಕನೇ ಅಂಗ ಅಂತ ಅನ್ನಿಸ್ಕೋಬೇಕಾಗಿದ್ದಂಥ ಮಾಧ್ಯಮ ಇಲ್ಲಿ ಶೋಷಿತರ, ವಂಚನೆಗೆ ಒಳಗಾದವರ, ದೌರ್ಜನ್ಯಕ್ಕೆ ಒಳಗಾದವರ, ಸತ್ತೋದವರ, ಅತ್ಯಾಚಾರಕ್ಕೆ ಒಳಗಾದವರ ಪರ ನಿಂತ್ಕೊಳ್ಳಿಲ್ಲ. ಅವರು ದೊಡ್ಡ ದೊಡ್ಡ ಶಕ್ತಿಗಳ ಪರ ನಿಂತ್ಕೊಂಡ್ರು. ಈ ಇಡೀ ಪ್ರಕರಣವನ್ನು ಡಿರೈಲ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಕೂಡ ಮಾಡಿದ್ರು. ಇದೆಲ್ಲದರ ನಡುವೆನೂ ಕೂಡ ನಮಗೆ ಇನ್ನೂ ಕೂಡ ಈ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡೇ ಬದುಕುವಂಥ ಜನ ನಾವು. ಏಕೆಂದರೆ ನಾವು ಈ ದೇಶದ ಕಾನೂನು ಪಾಲಕರು, ನಾವು ಕಾನೂನನ್ನು ಪಾಲಿಸುವಂಥ ಜನ. ಹೀಗಾಗಿ ಎಸ್ ಐ ಟಿ ತನಿಖೆಯಿಂದ ಒಂದು ನ್ಯಾಯ ಸಿಗ್ಬೋದೇನೋ ಅಂತ ಆಶಾಭಾವನೆ ಇವತ್ತಿಗೂ ಕೂಡ ಇದೆ. ನೋಡೋಣ, ಇನ್ನು ಕೆಲವು ದಿನಗಳ ನಂತರ ರಿಪೋರ್ಟ್ ಬರುತ್ತೆ. ಸರ್ಕಾರಕ್ಕೆ ವರದಿ ಕೊಡ್ತಾರೋ, ಚಾರ್ಜ್ ಶೀಟ್ ಹಾಕ್ತಾರೋ, ಅದು ಯಾವುದೋ ಒಂದು ರೀತಿಯಲ್ಲಿ ಬಹಿರಂಗ ಆಗಲೇಬೇಕು. ಏನಾಗುತ್ತೆ ನೋಡೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಡಿಟಾಕ್ಸ್. ನಮಸ್ಕಾರ.